ಸಂಘದಿಂದ ಸ್ವಾಗತಿಸುತ್ತೇನೆ. ನಮ್ಮ ಸಂಘದಿಂದ ಸ್ವಾಗತಿಸುತ್ತೇನೆ ಸ್ವಾಗತಿಸುತ್ತೇನೆ.
ಹಿರಿಯ ಪತ್ರಕರ್ತರನ್ನ ಸನ್ಮಾನ ಮಾಡಲಿಕ್ಕೆ ಆಗಮಿಸಿದ ಕರ್ನಾಟಕ ಕಾರ್ಯ
ಮಹೇಶ್ ಅಂಗಡಿ ಸರ್ ಅವರನ್ನ ಈ ಸಂಘದಿಂದ ಸ್ವಾಗತಿಸುತ್ತೇನೆ.
ಕರ್ನಾಟಕ ಕಾರ್ಯನಿರತ
ಸರ್ ಅವರನ್ನ ನಮ್ಮ ಸಂಘದಿಂದ ಸ್ವಾಗತಿಸುತ್ತೇನೆ. ಗಂಗೋಳ್ ಸರ್ ಅವರು.
ಮಾಧ್ಯಮ ಆನಂದ್ ತಲಭಜನ್ ಅವರಿಗೆ ಈಗಾಗಲೇ ಪುಷ್ಪವನ್ನ ನೀಡಿದ್ದಾರೆ. ಈಗ
ಹಿರಿಯ ಪತ್ರಕರ್ತರಿಗೂ ಹಾಗೂ ಬಾಗಲಕೋಟೆಯಲ್ಲಿರುವಂತಹ ಎಲ್ಲ ಪತ್ರಕರ್ತರಿಗೂ.
ತಮ್ಮ ನನಗೊಂದು ಅವಕಾಶ ಮಾಡಿಕೊಟ್ಟರೆ ತಮ್ಮ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಾ ಇದ್ದೀನಿ. ತಾವು ತಿಳಿದ ಹಾಗೆ ಪತ್ರಿಕೋದ್ಯಮದ ಒಂಥರ ಒಂದು ನಾಲ್ಕನೇ ಪಿಲ್ಲರ್ ಅಂತಾರೆ. ನಂತರ ಇದು ನಮ್ಮದು ನಾಲ್ಕನೇ ಪಿಲ್ಲರ್. ಆಮೇಲೆ ತಾವು ತಿಳಿದ ಹಾಗೆ ಈ ಸಮಾಜದಲ್ಲಿ ತಮ್ಮ ಕ- ಕರ್ತವ್ಯಗಳು ಬಹಳ ಬಹಳ ಇಂಪಾರ್ಟೆಂಟ್ ಇದೆ. ಒಂದು ಸಮಾಜದಲ್ಲಿ ಸತ್ಯವನ್ನು ಎತ್ತಿ ಹಿಡಿಯುವುದು, ಜನರಿಗೆ ಮಾಹಿತಿಯನ್ನು ತಲುಪಿಸುವುದು, ಆಮೇಲೆ ಸ- ಸರ್ಕಾರದ ಕಾರ್ಯವೈಖರಿಯನ್ನು ವಿಮರ್ಶಿಸ್ತಾ ವಿಮರ್ಶಿಸುವುದು ಮತ್ತು ಸಾರ್ವಜನಿಕ ಅಭಿಪ್ರಾಯ ರೂಪಿಸಲಿ ಪತ್ರಕರ್ತರ ಪತ್ರಕರ್ತರ ಪಾತ್ರ ಬಹಳ ಇಂಪಾರ್ಟೆಂಟ್ ಇದೆ. ನಿಮ್ಮ ಆ, ನಿಮ್ಮ ಶ್ರಮದಿಂದ ಶ್ರಮದಿಂದ ಕೂಡ ನಮ್ಮ ಸರ್ಕಾರದ ಯೋಜನೆಗಳು ಮತ್ತು ಸ- ಸಮಾಜದಲ್ಲಿ ನಡೆಯುವ ಘಟನೆಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಒಂದು ಯಶಸ್ಸಿನ ಕಥೆಗಳನ್ನು ನಮಗೆಲ್ಲ ತಿಳಿಯಲಿಕ್ಕೆ ಎಲ್ಲರಿಗೂ ಸಾಧ್ಯ ಆಗ್ತದೆ. ಸಾರ್ವಜನಿಕರೇ ಆಗಲಿ, ಅಧಿಕಾರ ವರ್ಗದವರು ಕೂಡ ಅದರಿಂದ ಸಾಧ್ಯ ಆಗ್ತದೆ. ಈ ಈ ಮೂಲಕ ತಾವು ಒಂಥರ ಸರ್ಕಾರ ಮತ್ತು ಜನರ ಮಧ್ಯೆ ಒಂದು ಸೇತುವೆಯಾಗಿ ನಾವು ನೀವು ಕರ್ತವ್ಯ ನಿರ್ವಹಿಸ್ತಾ ನಿರ್ವಹಿಸ್ತಾ ಇದ್ದೀರಿ. ಇದಕ್ಕೂ ಕೂಡ ನಾನು ನಮಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಆದರೆ ಇದು ಒಂದು ಪ್ರೆಸೆಂಟ್ ಡಿಜಿಟಲ್ ಯುಗ ಬಂದ್ಬಿಟ್ಟಿದೆ. ಇವಾಗೆಲ್ಲ ಯೂಟ್ಯೂಬು, ಫೇಕ್ ನ್ಯೂಸ್ ಈ ಥರದ್ದೆಲ್ಲ ಜಾಸ್ತಿ ಆಗಿದೆ. ಈ ಒಂದು ನಿಮಗೊಂದು ಇದೊಂಥರ ತಮ್ಮ ನಮಗೊಂಥರ ಚಾಲೆಂಜಸ್ ಇದ್ರೆ ಆಡಳಿತದಲ್ಲಿ ತಮ್ಮ ಪತ್ರಿಕಾ ಉದ್ಯಮದವರಿಗೂ ಕೂಡ ತಮ್ಮ ಚಾಲೆಂಜ್ ಇದೆ ಒಂದು ಫೇಕ್ ನ್ಯೂಸ್ ಬಗ್ಗೆ, ಅದರ ನ್ಯೂಸ್ ಅದ್ರ ಬಗ್ಗೆ ಅದರ ಸತ್ಯಾಸತ್ಯತೆ ತಿಳಿದಾದ ವಿಷಯವನ್ನು ಒಂದರಿಂದ ಹಚ್ಚೋದು. ಅದೊಂದು ತಾವು ತಮ್ಮ ತಮ್ಮ ಒಂದು ವೃತ್ತಿಯಲ್ಲಿ ಒಂದು ಚಾಲೆಂಜ್ ಚಾಲೆಂಜ್ ಅಂತ ತಾವು ಭಾವಿಸ್ಬಿಟ್ಟು ತಮಗೆ ತಾವು ಕೊಡ್ತಾ ಇದ್ದೀನಿ. ಆಮೇಲೆ ಈ ಇಂಥ ಸಂದರ್ಭದಲ್ಲಿ ತಾವು ತಮ್ಮ ನೀಡ್ತಾರೆ ಸತ್ಯವನ್ನು ಪರಿಶೀಲಿಸಿ ನಿಖರವಾದ ಮಾಹಿತಿಯನ್ನು ನೀಡುವುದು ತಮ್ಮ ಕರ್ತವ್ಯ ಆಗಿರ್ತದೆ. ಯಾಕಂದ್ರೆ ಒಮ್ಮೊಮ್ಮೆ ರಾಂಗ್ ಇನ್ಫಾರ್ಮೇಷನ್ ಪಬ್ಲಿಷ್ ಮಾಡಿದ್ರು ಕೂಡ ಒಂದು ತಪ್ಪಾಗುತ್ತೆ. ಯಾರು ಯಾವ ಬಗ್ಗೆ, ಯಾರ ಅಧಿಕಾರಿ ಆಗಲಿ, ಯಾರ ಜನಪ್ರತಿನಿಧಿ ಆಗಲಿ, ಯಾರೋ ಪಬ್ಲಿಕ್ ಆಗಲಿ, ಯಾರ ಬಗ್ಗೆ ಆದ್ರೂ ನಾವು ಸುಳ್ಳು ಪ್ರಚಾರ ಆಗೋದು ಕೂಡ ಒಂದು ಆಗುತ್ತೆ. ಅದು ಜವಾಬ್ದಾರಿ ಸತ್ಯವನ್ನು ಪರಿಶೀಲಿಸಿ ತಮಗೆ ತಾವು ಇದು ಮಾಡುವಂತ ತಮ್ಮನ್ನು ಕೋರ್ತಾ ಇದ್ದೀನಿ.
ಮೀಡಿಯಾ
ಅದೇ ರೀತಿ ಸರ್ ಈಗಾಗಲೇ ಮಾತಾಡಿದ್ದಾರೆ, ಮೀಡಿಯಾ ಮುಂದೆ ಈಗ ತುಂಬಾ ಹೊಸ ಚಾಲೆಂಜಸ್ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾ ಇರಲಿ, ಫೇಕ್ ನ್ಯೂಸ್ ಇರಲಿ, ವೈರಲ್ ನ್ಯೂಸ್ ಇರಲಿ, ಬೇರೆ ಕಡೆದು ವಿಡಿಯೋ ಇಲ್ಲಿದ್ದು ಹಾಕೊಂಡು ಸುಮ್ಮನೆ ವೈರಲ್ ಮಾಡಿಬಿಡ್ತಾರೆ. ಸೊ ಅಧಿಕೃತವಾಗಿ ಮಾಹಿತಿ ಏನಿದೆ ಅದು ಕೂಡ ಕರೆಕ್ಟ್ ಟೈಮ್ಗೆ ಕರೆಕ್ಟ್ ಫಾರ್ಮ್ ಅಲ್ಲಿ ಇನ್ ಟೈಮ್ ಕೊಡಬೇಕು ಅಂತ ತುಂಬಾ ಭಾರಿ ಜವಾಬ್ದಾರಿ ಆಗಿದೆ. ಈಗಾಗಲೇ ಅವರು ಈ ಜವಾಬ್ದಾರಿ ವಹಿಸ್ಕೊಡ್ತಾ ಇದ್ದಾರೆ. ಇನ್ನು ಮುಂದೆ ಕೂಡ ನಮ್ಮ ಕೋಆಪರೇಷನ್ ಪೂರ್ತಿ ಇರುತ್ತೆ. We also want ನಮ್ಮ ಇಲಾಖೆ ಕಡೆಯಿಂದ, ಬೇರೆ ಇಲಾಖೆ ಕಡೆಯಿಂದ ಏನಿದೆ ಕರೆಕ್ಟ್ ಮಾಹಿತಿ ಕರೆಕ್ಟ್ ಟೈಮ್ಗೆ ಹೋಗಬೇಕು. ಕೆಲವು ಸಾರಿ ನಮ್ಮಿಂದ ಇರುತ್ತೆ, ನಾವು ಹೇಳ್ತೀವಿ ದಯವಿಟ್ಟು ನಮಗೆ ಸ್ವಲ್ಪ ಟೈಮ್ ಕೊಡಿ. That is not because of personal interest, that is in the interest of gather. ಇನ್ನು ಏನ್ ಆಕ್ಚುಲಿ ಮಾಹಿತಿ ಏನಿದೆ ಆ ತಿಳ್ಕೊಂಡು ಕರೆಕ್ಟ್ ಆಂಗಲ್ ಅಲ್ಲಿ ಕರೆಕ್ಟ್ ಇದರಲ್ಲಿ ನಮಗೆ ತಿಳಿಸಬೇಕು. ಅದು ನಾವು ನಿರಂತರವಾಗಿ ಅದಕ್ಕೆ ಪ್ರಯತ್ನಿಸುತ್ತೀವಿ. ನಾವು ಮೂರು ಜನ ಸರ್ಕಾರ ವತಿಯಿಂದ ನಾವು ಮೂರು ಪಿಲ್ಲರ್ ಆಗ್ತಾ ಇದ್ದೀವಿ, ತಾವು ನಾಲ್ಕನೇ ಪಿಲ್ಲರ್ ಆಗ್ತಾ ಇದ್ದೀವಿ. ಬಟ್ ಇತ್ತೀಚೆಗೆ ಏನಾಯ್ತು, ನಾನು ಸ್ಟಡಿ ಮಾಡುವಾಗ ಹತ್ತು ವರ್ಷ ಹಿಂದೆ ಹೇಳ್ತಾ ಇದ್ರು ಎಲ್ಲ ನಾಲ್ಕು ಪಿಲ್ಲರ್ ಬ್ಯಾಲೆನ್ಸ್ ಇದ್ರೆ ಗಾಡಿ ಮುಂದೆ ಹೋಗ್ತಾ ಇರತ್ತೆ, ಸಿಸ್ಟಮ್ ಮುಂದೆ ಹೋಗ್ತಾ ಇರತ್ತೆ. ಬಟ್ ಇತ್ತೀಚೆಗೆ ಏನಾಗಿದೆ, ನಾಲ್ಕು ಪಿಲ್ಲರ್ ಮೂರು ಪಿಲ್ಲರ್ ಅಲ್ಲಿ ಏನ್ ನ್ಯೂನತೆ ಏನ್ ಕಮ್ಮಿ ಏನಾಗ್ತಾ ಇದೆ, ಅದಕ್ಕೆ ಜಾಸ್ತಿ ಭಾರ ನಾಲ್ಕನೇ ಪಿಲ್ಲರ್ ಮೇಲೆ ಬರ್ತಾ ಇದೆ. ಬಟ್ ಈ ನಾಲ್ಕನೇ ಪಿಲ್ಲರ್ ಅಲ್ಲಿ ಆ ಜಾಸ್ತಿ ಭಾರ ತಗೋಬಹುದು ಮತ್ತೆ ಆ ಮೂರು ಪಿಲ್ಲರ್ ಕರೆಕ್ಟ್ ಆಗಿ ಕೆಲಸ ಮಾಡಬೇಕು ಅಂತ ಕೆಪಾಸಿಟಿ ಕೂಡ ಇದೆ. ಅವರು ಈ ಕೆಪಾಸಿಟಿ ಪ್ರಕಾರ ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರದ್ದು ಇಂಪಾರ್ಟೆನ್ಸ್ ಇನ್ನೂ ಜಾಸ್ತಿ ಇದೆ. ನಾವು ರಿಯಲ್ ಈಕ್ವಿಲಿಟಿ ಇಕ್ವಿಟಿ ನಮ್ಮ ದೇಶದಲ್ಲಿ ನಮ್ಮ ಸಂವಿಧಾನ ಪ್ರಕಾರ ಎಲ್ಲರೂ ಈಕ್ವಲ್, ಸಮಾಧಾನ ಸಮಾನ ತರ ಇರಬೇಕು. ಮೀಡಿಯಾ ಮುಂದೆ ಎಲ್ಲರೂ ರಿಯಲ್ ಈಕ್ವಿಲಿಟಿ ಇಕ್ವಿಟಿ ಏನಿದೆ, ರಿಯಲ್ ಈಕ್ವಾಲಿಟಿ ಏನಿದೆ ಅದು ಮೀಡಿಯಾ ಮುಂದೆ ನಮಗೆ ಗೊತ್ತಾಗುತ್ತೆ. ಪ್ರೈಮ್ ಮಿನಿಸ್ಟರ್ ಇಂದ ಹಿಡಿದು ಆಫೀಸರ್ ಇರಲಿ, ಬೇರೆ ನೇತಾ ಇರಲಿ, ಯಾರು ಇರಲಿ, ಅವರು ಎಲ್ಲರೂ ಮೀಡಿಯಾ ಮುಂದೆ ಉತ್ತರ ಕೊಡಲೇಬೇಕು. ಸೊ ಈ ದೇಶದಲ್ಲಿ if I want to give example of real equality.
ಕೂಡ ಈಗೇನು ಪತ್ರಿಕಾ ರಂಗ, ಮಾಧ್ಯಮ ರಂಗ ಬಂಡವಾಳಶಾಹಿಗಳ ಹಿಡಿತದಲ್ಲಿದೆ ಅಂತ ನಾವು ಆರೋಪ ಮಾಡ್ತೀವಿ. ಖಾಸಗಿ ವ್ಯವಸ್ಥೆ ಕೂಡ ಹೊರತಾಗಿಲ್ಲ. ಒಟ್ಟಾರೆ ಇವೆಲ್ಲವುಗಳ ಮಧ್ಯದಲ್ಲಿ ಕೂಡ ಸೇವೆ ಮಾಡುವಂಥದ್ದು ಜನ ಸಾಮಾನ್ಯ ನನ್ನ ಆದ್ಯ ಕರ್ತವ್ಯ. ನಿಮ್ಮದು ಆದ್ಯ ಕರ್ತವ್ಯ ಯಾವ ರೀತಿ ಇದೆಯೋ, ಜನಮಾನಸಕ್ಕೆ ನಿತ್ಯ ಆಗುಹೋಗುಗಳ ಬಗ್ಗೆ ಪ್ರಾಂಜಲ ಮನಸ್ಸಿಂದ ಸತ್ಯ ಘಟನೆಗಳ ಬಗ್ಗೆ ನಿಷ್ಪಕ್ಷಪಾತವಾಗಿ ಯಾವುದೇ ಭೇದ ಭಾವ ಇರಲಾರ್ದೆ, ಯಾವುದೇ ಒತ್ತಡಗಳಿರಲಾರ್ದೆ ಜನರಿಗೆ ಮುಟ್ಟಿಸುವಂಥ ಸುದ್ದಿ ಮಾಧ್ಯಮ, ಸುದ್ದಿ ಸ್ವರೂಪಗಳು ತಾವೇನಿದ್ದೀರಿ ಅದು ಪ್ರಾಂಜಲ ಮನಸ್ಸಿಂದ, ಸ್ವಚ್ಛ ಮನಸ್ಸಿಂದ, ಅಭಿವೃದ್ಧಿಯ ಚಿಂತನೆ ಮನಸ್ಸಿಂದ ನೀವು ಬಿತ್ತರಿಸಿದಾಗ ಮಾತ್ರ ಸಮಾಜ ಸುಧಾರಣೆಗೆ ನಿಮ್ಮದಾದ ಪ್ರಾಮಾಣಿಕ ಕೊಡುಗೆ ಕೊಟ್ಟಂಗಾಗುತ್ತದೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಕೂಡ ಹೇಳ್ತಾ, ಒಟ್ಟಾರೆ ಪತ್ರಿಕಾಗಳ ಬಂಡವಾಳ ಕೈಯಲ್ಲಿದ್ದಂಥದ್ದು ಇದ್ರ ಹೊರತಾಗಿ ಕೂಡ ಮಾಧ್ಯಮದ ಮಿತ್ರರು ಅಲ್ಲಲ್ಲೇ ನೋಡ್ತಾ ಇದ್ದಾರೆ. ಬಹಳಷ್ಟು ಎಪ್ಪತ್ತೈದು ಪರ್ಸೆಂಟ್ ನಾನು ಅಬ್ಸರ್ವ್ ಮಾಡಿದೆ. ಸಂದರ್ಭ ಬಂದಾಗ ಪ್ರತಿಭಟಿಸಿ ಅವೆಲ್ಲ ಒತ್ತಡವನ್ನು ಮೀರಿ ವಾಸ್ತವಿಕ ಸುದ್ದಿಗಳನ್ನು ಬಿತ್ತರಿಸಿ ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಕೊಟ್ಟಂತ ಕೊಡ್ತಾ ಇರುವಂಥದ್ದು ಕೊಟ್ಟಂತಹದ್ದು ಕೂಡ ಅಲ್ಲಗಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜಿಲ್ಲೆ ಬಹಳಷ್ಟು ರೀತಿಯ ಈ ಮಾಧ್ಯಮದ ಬೆಳವಣಿಗೆಗೆ ಅನುಕೂಲ ಕಲ್ಪಿಸುವಂಥದ್ದು ಅನುಕೂಲ ಕಲ್ಪಿಸುವಂಥದ್ದು ಅಭಿವೃದ್ಧಿ ಪಥದಲ್ಲಿ ನಮ್ಮ ಜಿಲ್ಲೆ ಬಿಜಾಪುರ ಜಿಲ್ಲೆ ಕೃಷ್ಣಾ ಮೇಲ್ದಂಡೆ ಯೋಜನೆಯಿಂದ ಅನೇಕ ರೀತಿಯ ಸಮಸ್ಯೆಗಳ ಸಾಗರದಲ್ಲಿ ತೇಲಾಟ ಬಂದಿದ್ದು ಕೂಡ ಹಿಂದಿಂದ ನಾನು ನೋಡ್ತಾ ಇದ್ದೀನಿ. ಸುಮಾರು ನಾನು ರಾಜಕೀಯ ವ್ಯವಸ್ಥೆಯಲ್ಲಿ, ಸಾಮಾಜಿಕ ವ್ಯವಸ್ಥೆಯಲ್ಲಿ ಎಂಬತ್ತನೇ ಇಸ್ವಿಯಿಂದ ವಿಶೇಷ ಜವಾಬ್ದಾರಿಯಿಂದ ಇದ್ಕೊಂಡು ಬಂದಂಥ ವ್ಯಕ್ತಿ.
ದಯವಿಟ್ಟು ಎಲ್ಲರೂ ಚಪ್ಪಾಳೆಯ ಮೂಲಕ.
ಬರ್ರಿ ಅಣ್ಣ, ಹಿಂದ್ ಬರ್ರಿ ಎಲ್ಲರೂ. ಕೈ ಕಾಣತ್ತಾರ ಸರ್. ಇಲ್ಲ ಬರ್ರಿ, ಎಲ್ಲ ಹಿಂದ್ ಬರ್ರಿ, ಹಿಂದವ್ರಿ ಹಿಂದಕ್ಕೆ ಸೇರ್ಬಿಟ್ಟು ಅವ್ರಿಗೆ ಕಾಣೋಲ್ರಿ. Thank you. ಅವ್ರಲ್ಲಿ ತೆಗಿತಾರ. Ready? Okay, thank you sir. Ready ಎಲ್ಲ.